Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನನಗೆ ಸ್ಕಿನ್ ಕೇರ್ ಯಾವ ರೀತಿ ಮಾಡ್ಕೋಬೇಕು ಈ ಸಮ್ಮರಲ್ಲಿ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ನಾವು ತುಂಬ ಬಿಸಿಲಿದೆ, ತುಂಬ ಸೆಕೆ ಇದೆ, ತುಂಬ hot, just it's like a pricking sunrays ಬರ್ತಾ ಇದೆ ಅಂತ ಹೊರಗಡೆ ಅಂತೂ ಹೋಗದೆ ಇರೋಕ್ಕಾಗೋದೇ ಇಲ್ಲ. ನಮ್ಮ ಡೈಲಿ ಡ್ಯೂಟಿಗೆ, ನಮ್ಮ ಡೈಲಿ ಪ್ರತಿನಿತ್ಯದ ಡೈಲಿ ಆ್ಯಕ್ಟಿವಿಟೀಸ್ಗೆ ನಾವು ಮನೆಯಿಂದ ಆಚೆ ಕಡೆ ಹೋಗಲೇಬೇಕು. ಸೊ ಪ್ರತಿ ಸಲ ಹೋಗಬೇಕಾದ್ರೂ ನಾವು ಆದಷ್ಟು that is umbrella ಇಟ್ಕೊಂಡು ಹೋಗ್ಬೇಕು, ಅದೆಲ್ಲ ಗೊತ್ತೇ ಗೊತ್ತು. ಅಟ್ಲೀಸ್ಟ್ ವೇಲಾದರೂ ಮುಚ್ಕೊಂಡು ಹೋಗಬೇಕು, ಫುಲ್ ಸ್ಲೀವ್ಸ್ ಇರುವಂತಹ ಬಟ್ಟೆಗಳನ್ನ ಹಾಕೋಬೇಕು. As I told you, long sleeves ಆದಷ್ಟು ಬಟ್ಟೆ ಹಾಕೋಬೇಕು. ದುಪಟ್ಟ ಅಥವಾ ಏನಾದರೂ ಕ್ಲೋಸ್ ಮಾಡಿಕೊಂಡು ಆಚೆ ಹೋಗಬೇಕು, ಅಂಬ್ರೆಲಾ ಇಟ್ಕೋಬೇಕು, ಸಾಕಷ್ಟು ನೀರು ಕುಡಿಬೇಕು, ಮನೇಲೇ ಮಾಡಿರುವಂತಹ ಊಟ ಮಾಡಿ, that means ತುಂಬ ತಂಪಾಗಿರುವಂತಹ ಊಟ ಮಾಡಿ, ಜ್ಯೂಸಿ ಆಗಿರುವಂತಹ ಫ್ರೂಟ್ಸ್, ಫ್ರೆಶ್ ಫ್ರೂಟ್ಸ್ ತಿನ್ನಬೇಕು, ಇಷ್ಟೆಲ್ಲ ಮಾಡ್ಕೋಬೇಕು. ಸೊ ಬನ್ನಿ, ಹಾಗಾದರೆ ಸ್ಕಿನ್ ಕೇರ್ ಬಗ್ಗೆ ಮಾತಾಡ್ತಿದ್ದೆ. ಇವತ್ತು ಸ್ಕಿನ್ ಕೇರ್ ರುಟೀನ್ ನಾನಿವತ್ತು ಮುಖಕ್ಕೆ ಫೇಸ್ ಪ್ಯಾಕ್ ಹಚ್ಕೊಳ್ತಾ ಇದ್ದೀನಿ. ರೂಪ್ ಮಂತ್ರರವರ ಹಲ್ದಿ ಚಂದನ್ ಫೇಸ್ ಪ್ಯಾಕ್. ಇದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋಲ್ಲ, ಹಾಗೂ ಇದರಲ್ಲಿ ಚಂದನ್ ಇರೋದ್ರಿಂದ ಈ ಒಂದು ವಾಟರ್, ಈ ಒಂದು ವಾತಾವರಣಕ್ಕೆ ತಕ್ಕಂತೆ ನಮ್ಮ ಸ್ಕಿನ್ ಏನು ರ್ಯಾಷಸ್ ಆಗಿರುತ್ತೆ, ಬ್ಲೆಮಿಷಸ್ ಆಗಿರುತ್ತೆ, ಸನ್ ಟ್ಯಾನ್ ಆಗಿರುತ್ತೆ, ಅದೆಲ್ಲ ಆದಷ್ಟು ಬೇಗ ನಾವು ಕ್ಯೂರ್ ಮಾಡ್ಕೋಬಹುದು. ಸೊ ಇದನ್ನು ಇವತ್ತು ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಇದನ್ನ ಅಪ್ಲೈ ಮಾಡ್ಕೊಂಡಾದಮೇಲೆ ಜಸ್ಟ್ ನಾರ್ಮಲ್ ವಾಟ್ರಿಂದ ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಅದ್ರ ಮೇಲೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಕೊಂಡು ಜಸ್ಟ್ ಬಿಟ್ಬಿಡಬೇಕು. ತುಂಬಾ ರೆಜುವಿನೇಟ್ ಸಿಗುತ್ತೆ ಸ್ಕಿನ್ಗೆ, ಹಾಗೂ ಇದು ಎಲ್ಲ ಸ್ಕಿನ್ ಟೈಪ್ನವ್ರಿಗೂ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. As I told you, blemishes ಅಂತ ಹೇಳಿದ್ರೆ ಪಿಂಪಲ್ಸ್ ಇರೋರಿಗೆ, ಬ್ಲ್ಯಾಕ್ ಸ್ಪಾಟ್ಸ್ ಇರೋರಿಗೆ, ಆ್ಯಂಡ್ then ತುಂಬ that means wrinkles ಇರೋರಿಗೆ, ಮುಖ ಸುಕ್ಕುಗಟ್ಟುವಿಕೆ ಏನಾದರೂ ಇದ್ದರೆ ಅದಕ್ಕೆಲ್ಲ ತುಂಬಾ ಒಳ್ಳೆ ಒಂದು ವರ್ಕ್ ಮಾಡುವಂತಹ face pack. I insist you, Haldi Chandan face pack is the best ನಾನು ಹೇಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋಣ. ಸೊ ನಾನೀಗ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಫೇಸ್ ಪ್ಯಾಕ್ನೇ ಆಗಲಿ, ಯಾವುದೇ ಕ್ರೀಮ್ಸ್ ಆಗಲಿ, ಮಾಯ್ಶ್ಚರೈಸಿಂಗ್ ಕ್ರೀಮೇ ಆಗಲಿ, ನೀವು ಹಚ್ಕೋಬೇಕಾದ್ರೆ ಅಪ್ವರ್ಡ್ ಭಾಗ ಹಚ್ಕೋಬೇಕು. ಯಾವತ್ತೂ ಡೌನ್ ಬಾ ಭಾಗ ಡೌನ್ವರ್ಡ್ಸ್ ನೀವು ಯಾವಾಗಲೂ ಅಪ್ಲೈ ಮಾಡ್ಕೋಬಾರ್ದು. ಓಕೆ, ಈ ಸ್ಕಿನ್ ಪ್ಯಾಕ್ ನೀವು ಒಂದು ಸಾರಿ ಯೂಸ್ ಮಾಡಿದ್ರೆ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಹಾಗಂತ ನಾನು ಈ ಕಂಪ್ನಿ ಬಗ್ಗೆ ಯಾವುದೇ ರೀತಿಯ ಪ್ರಮೋಷನ್ ಕೊಡ್ತಾ ಇಲ್ಲ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಒಂದು ವಾತಾವರಣದಲ್ಲಿ ನಾವು ತುಂಬ ಎಷ್ಟು ಸ್ಕಿನ್ ಕೇರ್ ನಾವು ಮಾಡಿದ್ರು ಅದು ಕಡಿಮೆನೇ.
ಯಾವತ್ತಿಗೆ ಆಗಲಿ ಈ ಪ್ಯಾಕ್ ಏನು ಹಚ್ಕೊಳ್ತಾ ಇರ್ತೀವಿ, ಆಲ್ಮೋಸ್ಟ್ ಕೆಲವರಿಗೆಲ್ಲ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಕಣ್ಣಿನ ಸುತ್ತಮುತ್ತ ಹಚ್ಕೋಬಾರ್ದು. ಕಣ್ಣಿನ ಸುತ್ತಮುತ್ತ ಏನಿರುತ್ತೆ, ರೆಪ್ಪೆ, that means ರೆಪ್ಪೆಗೆ ಆಗಲಿ ಆ್ಯಂಡ್ then upper ಲಿಡ್ಡಿಗೆ ಆಗಲಿ ಯಾವತ್ತಿಗೂ ನಾವು ಪ್ಯಾಕ್ಸ್ನ ಹಚ್ಕೋಬಾರ್ದು. ಆ್ಯಂಡ್ then ಮೂಗು, ಮೂಗಿನ ಈ ರೀತಿ ಸಂಧಿಗಳು. ಸರಿ, ಫೇಸ್ ಪ್ಯಾಕ್ ಏನೋ ಆಗೋಯ್ತು. What about the neck? Yes, neck part ಕೂಡ ನೀವು ಅಪ್ಲೈ ಮಾಡ್ಕೊಳ್ಳೇಬೇಕು. ವಾಶ್ ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾರ್ಮಲ್ ವಾಟ್ರಿಂದ ಆಫ್ಟರ್ ಟೆನ್ ಮಿನಿಟ್ಸ್. ಅದಾದಮೇಲೆ ಏನು ಮಾಡ್ಕೋಬೇಕು ಅಂತ ಈ ಮುಂಚೆನೇ ಹೇಳಿದ್ದೀನಿ, ಅದನ್ನ ಪ್ರಾಕ್ಟಿಕಲ್ ಆಗು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸೊ ಸ್ಟೇ ಟ್ಯೂನ್ಡ್, ಮತ್ತೆ ಸಿಗ್ತೀನಿ. ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ ನೋಡಿ ಯಾವ ರೀತಿ ಸ್ಕಿನ್ ಗ್ಲೋಯಾಗಿ ಕಾಣ್ತಾ ಇದೆ. ನನ್ನ ಮೊದಲಿನ ಸ್ಕಿನ್ಗೂ ಈಗಿನ ಸ್ಕಿನ್ಗೂ after applying the face pack ತುಂಬಾ ವ್ಯತ್ಯಾಸ ಆಗಿದೆ. ಇನ್ಸ್ಟೆಂಟ್ ಗ್ಲೋ ಬಂದಿದೆ, ಒಂಥರ ಏನೋ ಒಂದು ರೀತಿ ರಿಫ್ರೆಶ್ಮೆಂಟ್ ಕಾಣ್ತಾ ಇದೆ ಅನ್ನಿಸ್ತಾ ಇದೆ ನನಗೆ. ರಿಜುವಿನೇಟ್ ಆಗಿದೆ ಸ್ಕಿನ್ ನೋಡಿ. ಟವಲ್ ಕೂಡ ನೆಸೆಸಿಟಿ ಇಲ್ಲ. ಈ ರೀತಿ ಸ್ನಾನ ಮಾಡ್ಕೊಂಬಂದರೆ, ಫೇಸ್ ವಾಶ್ ಮಾಡ್ಕೊಂಬಂದ್ಬಿಟ್ರೆ ತಾನಾಗೇ ಅದು ಆರಿ ಹೋಗ್ಬಿಡುತ್ತೆ ನೀರು, ಅಷ್ಟೊಂದು ಇದೆ ಟೆಂಪ್ರೇಚರ್. ಸೊ ನಾನು ಹೇಳಿದೆ ಅದಾದಮೇಲೆ ನಾನು ಮಾಯಿಶ್ಚರೈಸಿಂಗ್ ಕ್ರೀಮ್ ಅಪ್ಲೈ ಮಾಡ್ಕೋತೀನಿ ಅಂತ. ಲೈಟಾಗಿ ಅಪ್ಲೈ ಮಾಡ್ಕೊಳ್ಳಿ. If possible ನೀವು ಫೇಸ್ ಪ್ಯಾಕ್ ಹಾಕೊಂಡ ನಂತರ, ಈಗಂತೂ ಎಲ್ಲರ ಮನೇಲೂ ಒಬ್ವಿಯಸ್ಲಿ ಸೌತೆಕಾಯಿ ಅಂತ ಇದ್ದೇ ಇರುತ್ತೆ. ಸೌತೆಕಾಯಿ ಪೀಸಸ್ನ ಸ್ಲೈಸ್ ಮಾಡಿಕೊಂಡು ಅದನ್ನ ಕಣ್ಮೇಲೆ ಇಟ್ಕೊಂಡು ನೀವು ಸ್ವಲ್ಪ ರೆಸ್ಟ್ ಮಾಡಬಹುದು ಒಂದು ten minutes, ten to fifteen minutes. ಅದು ಕೂಡ ನಿಮ್ಮ ಕಣ್ಣುಗಳಿಗೆ ತಂಪು ಕೊಡುತ್ತೆ. ಮೈ ಗಾಡ್. ಓಕೆ ನೋಡಿ, ಈಗ ನಾನು ಜಸ್ಟ್ ಲೈಟಾಗಿ ಲಿಪ್ ಜೆಲ್ ಹಚ್ಕೋತೀನಿ.
ಒಂಚೂರು ಹಚ್ಕೊಂಡ್ಬಿಟ್ಟು ಚಿಕ್ಕದಾಗಿ ಬಿಂದಿ ಹಚ್ಕೋತೀನಿ. ಬಿಂದಿ ಹಚ್ಕೊಂಡು ಸ್ವಲ್ಪ ಹೊತ್ತು ನಾನು ಬಿಟ್ಬಿಡ್ತೀನಿ, ಅಷ್ಟೇ, ಮುಗೀತು. ಓಕೆ, ಸೊ ಈ ರೀತಿ ನೀವು ಮಾಡ್ಕೊಂಬಿಟ್ರೆ ಅಟ್ಲೀಸ್ಟ್ ಈ ಒಂದು ಫೇಸ್ ಪ್ಯಾಕ್ನ ವೀಕಲ್ಲಿ ಟ್ವೈಸ್ ಆದರೂ ಮಾಡ್ಕೊಂಬಿಟ್ರೆ ತುಂಬಾ ಒಳ್ಳೆಯದು. ಮೇಡಮ್ ನಮ್ಮ ಹತ್ರ ಅಫೋರ್ಡಬಲ್ ಇಲ್ಲ ಈ ರೀತಿ ರೂಪ್ ಮಂತ್ರ ಫೇಸ್ ಪ್ಯಾಕ್ ತರ್ಸೋಕ್ಕೆ ಅಥವಾ ಯಾವುದೇ ಬೇರೆ ರೀತಿಯ ಬ್ರ್ಯಾಂಡ್ ತರ್ಸೋಕ್ಕೆ ಅಂತ ಅಂದರೂ ಕೂಡ ಮನೆಯಲ್ಲಿ ಚಂದನ್ ಪೌಡರ್ ಅಂತೂ ಒಬ್ವಿಯಸ್ಲಿ ಹೆಣ್ಮಕ್ಳಿರೋ ಮನೆಯಲ್ಲಿ ಇದ್ದೇ ಇರುತ್ತೆ. ಅರಿಶಿನ, ಕಸ್ತೂರಿ ಅರಿಶಿನ ಇದ್ದೇ ಇರುತ್ತೆ. ಅದನ್ನೆರಡು ನೀವು ಮಿಕ್ಸಪ್ ಮಾಡಿಕೊಂಡು ನೀವು ಹಾಲಲ್ಲಿ, ಹಸಿ ಹಾಲಲ್ಲಿ ಮಿಕ್ಸಪ್ ಮಾಡ್ಕೊಂಡು ಹಚ್ಕೊಂಡ್ರು ಕೂಡ ಇದೇ ರಿಸಲ್ಟ್ ಸಿಗುತ್ತೆ ನಿಮಗೆ, ಡೆಫಿನೆಟ್ಲಿ ಇದೇ ರಿಸಲ್ಟ್ ಸಿಗುತ್ತೆ. ಓಕೆನಾ? ನೀವು ಈ ರೀತಿ ಮಾಡ್ಕೋಬೋದು. ನಾನು ಹೇಳಿದೆ ಏನೆಲ್ಲ ಬೆನಿಫಿಟ್ಸ್ ಅಂತ. ಸೊ ಹೋಪ್ ನಿಮಗೆ ಇವತ್ತಿನ ಈ ನನ್ನ ಸ್ಕಿನ್ ಕೇರ್ ಈ ಸಮ್ಮರಲ್ಲಿ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸಮ್ಮರಲ್ಲಿ ಅಷ್ಟೇ ಅಂತಲ್ಲ, ಇದನ್ನ ಬೇಕಾದ್ರೆ ನೀವು ವಿಂಟರಲ್ಲಿ, ರೈನಿ ಸೀಸನಲ್ಲಿ ಯಾವಾಗ ಬೇಕಾದ್ರೂ ನೀವು ಯೂಸ್ ಮಾಡಬಹುದು. ಹಾಗೆ ಫಂಕ್ಷನ್ ಏನಾದರೂ ಇದ್ದರೆ, ಮದುವೆ ಫಂಕ್ಷನಲ್ಲಿ, ಮದುವೆ ಸೀಸನ್ಸಲ್ಲಿ ನೀವು ಈ ರೀತಿ ಪ್ಯಾಕ್ ಹಚ್ಕೊಂಡು ಬಿಟ್ಕೊಂಡು ಆಮೇಲೆ ನೀವು ಈ ರೀತಿ ರೆಡಿಯಾಗಿ ಹೋದರೆ ತುಂಬ ಸ್ಕಿನ್ ಗ್ಲೋಯಿಯಾಗಿ ಕಾಣುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಹಾಗೂ ಒಕೇಶನ್ಸ್ ಇದ್ದಾಗಲೇ ಅಂತಲ್ಲ, ವೀಕ್ಲಿ ಟ್ವೈಸ್ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಸ್ಕಿನ್ ತುಂಬ ಹೆಲ್ದಿಯಾಗಿರುತ್ತೆ. ಹಾಗೂ ಎಲ್ಲ skin problem, facial skin problem ಏನೇನಿದೆಯೋ ಎಲ್ಲ ದೂರ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಫೇಶಿಯಲ್ ಆಗಿ ಹೊರಗಡೆ ಬಂದೆ, ಎಲ್ಲ ಮುಗಿಸ್ಕೊಂಡು ಫೇಶಿಯಲ್ ಮುಗಿಸ್ಕೊಂಡೆಲ್ಲ ಹೊರಗಡೆ ಬಂದೆ. ಆಶು ಮಮ್ಮಿ ನನಗೆ ಪಾಸ್ತಾ ಮಾಡಿಕೊಡು, ತುಂಬ ದಿನ ಆಯಿತು ಅಂತ ಕೇಳಿದೆ. ಸೊ ಅವನಿಗೋಸ್ಕರ ಪಾಸ್ತಾ ಮಾಡೋಣ ಅಂತ ಒಳಗಡೆ ಬಂದೆ. ಈಗಾಗಲೇ ಪಾಸ್ತಾನ ಬೇಯೋಕ್ಕೆ ಇಟ್ಬಿಟ್ಟಿದ್ದೀನಿ ಕುಕ್ಕರಲ್ಲಿ. ಬೆಳಗ್ಗೆನೇ ಐಡಿಯಾ ಆಯಿತು ಮಾಡ್ಕೊಳ್ಳೋಣ ಅಂತ, ಆಟೋಮೆಟಿಕಲಿ ಅವನು ಕೇಳಿಬಿಟ್ಟ ಪಾಸ್ತಾ ಮಾಡಿಕೊಡು ಅಂತ. ಸೊ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನ ಈಗ ಹಾಕಿ ಅವನಿಗೆ ರೆಡಿ ಮಾಡಿ ಕೊಡಬೇಕು. ಸೊ ಬನ್ನಿ ಫ್ರಿಜ್ ಹತ್ರ ಹೋಗಿ ತೊಗೊಂಬರೋಣ ವೆಜಿಟೇಬಲ್ಸ್. ನನ್ನ ಮಗನಿಗಂತೂ ಪಾಸ್ತಾ ತುಂಬಾ ಇಷ್ಟ. He love pasta. So mayonnaise ಕೂಡ ತೊಗೋಬೇಕು, ಮಯೋನೀಸ್ ಇರಲೇಬೇಕು ಪಾಸ್ತಾಗಂತೂ, ಆವಾಗಲೇ ಅದು ಟೇಸ್ಟಿ ಆಗೋದು. ಈ ಹಿಂದಿನ ವ್ಲಾಗಲ್ಲಿ ನಾನು ಪಾಸ್ತಾ ಮಾಡೋದು ಯಾವ ರೀತಿ ಅಂತ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ, ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನನ್ನ ಚಾನಲ್ಗೆ ಹೋಗಿ ನೀವು ನೋಡಿದ್ರೆ ಆ ಒಂದು ವ್ಲಾಗಲ್ಲಿ ನಾನು ಪಾಸ್ತಾ ಆ ರೆಸಿಪಿ ತುಂಬ ಈಸಿಯಾಗಿ ಮಾಡುವಂತಹ ರೆಸಿಪಿ ನಿಮಗೆ ಸಿಕ್ಕೋಗುತ್ತೆ. ಸೊ ಬನ್ನಿ ಪಾಸ್ತಾ ಮಾಡೋಣ ಮಾತಾಡ್ತಾ ಮಾತಾಡ್ತಾ.
ಹಾಂ, ಪಾಸ್ತಾ ಮಾಡ್ತಾಯಿದ್ದೀನಿ ನಾನು, ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಡೀಟೇಲಾಗಿ ಇದರ ರೆಸಿಪಿಯನ್ನು ತೋರ್ಸೋಕ್ಕೆ ಹೋಗಲ್ಲ, ಯಾಕಂದರೆ ಇದರ ರೆಸಿಪಿ ನಾನು ಮುಂಚೆನೇ ಶೇರ್ ಮಾಡ್ಕೊಂಡಿದ್ದೀನಿ. ಸಾಧ್ಯವಾದರೆ ಇದರ ಒಂದು ಪಾಸ್ತಾ ಮಾಡಿರುವಂಥ ರೆಸಿಪಿ ವಿಡಿಯೋನ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳಲ್ಲಿ ನಿಮ್ಮ ಮಕ್ಕಳಿರ್ತಾರಲ್ಲ ಅವರಲ್ಲಿ ಅಥವಾ ದೊಡ್ಡವರಿಗೆ ಆಗಲಿ ಪಾಸ್ತಾ ಯಾರಿಗೆ ತುಂಬ ಇಷ್ಟ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಪಾಸ್ತಾ ನಾವೇನು ಮ್ಯಾಗಿ ನೂಡಲ್ಸ್, ಇಪ್ಪಿ ನೂಡಲ್ಸ್ ಅವೆಲ್ಲ ತರ್ತೀವಲ್ಲ, ಅದೆಲ್ಲ ಹೆಲ್ದಿ ಅಂತ ಅನ್ಸಲ್ಲ. ಪಾಸ್ತಾ ಆದರೆ ಅವಾಗಿನ ಅವಾಗ ಫ್ರೆಶ್ ಆಗಿ ಸ್ಟ ಮಾರ್ಕೆಟಿಂದ ತೆಗೆದುಕೊಂಡು ಬಂದು ಮಾಡ್ಕೊಂಡು ಕೊಟ್ಬಿಡ್ಬೋದು ಮಕ್ಕಳಿಗೆ. ಮನೇಲೆ ತುಂಬ ಹೆಲ್ದಿಯಾಗಿ ಕುಕ್ ಆಗಿಬಿಡುತ್ತೆ. ವೆಜಿಟೇಬಲ್ಸ್ ಹಾಕ್ತಾ ಇದ್ದೀನಿ, ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ಅಷ್ಟೆ. ನಾನು ಪಾಸ್ತಾ ಬೇಯೋಕೆ ಇಡಬೇಕಾದ್ರೆ ಅದಕ್ಕೆ ನಾನು ಸಾಲ್ಟ್ ಹಾಕ್ಕೊಂಡಿದ್ದೆ. ಈಗ ಒಗ್ಗರಣೆಗೆ ನೋಡ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತೀನಿ, ಆಮೇಲೆ ಬೇಕಾದರೆ ಹಾಕ್ಕೊಳ್ಳೋಣ. ಓಕೆ, ಒಂದು ಐದರಿಂದ ಆರು ವಿಸಿಲ್ ಸಾಕು ಪಾಸ್ತಾ ಬೇಯೋದಕ್ಕೆ. ನಂದು ಪೆನ್ನಿಸ್ ಪಾಸ್ತಾ ನಾನು ತೋರಿಸ್ತೀನಿ. ವೆಜಿಟೇಬಲ್ಸ್ ಒಂದು ಹೆಚ್ಕೊಂಡು ರೆಡಿ ಆಗಿಬಿಟ್ರೆ ಪಾಸ್ತಾ ಬೇಗ ಒಂದು ಟೆನ್ ಮಿನಿಟ್ಸ್ ಒಳಗೇ ಆಗಿಬಿಡುತ್ತೆ. ನೋಡಿ, ಬೆಂದ್ಕೊಂಡ್ಬಿಡ್ತು ಪಾಸ್ತಾ. ಇದನ್ನ ನಾನೀಗ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಪಾಸ್ತಾ ನೋಡಿ. Veg mayonnaise. Mummy put me lots and lots of mayonnaise mummy ಅಂತಿರ್ತಾನೆ ನನ್ನ ಮಗ. ನಾವು ಈ ಮಯೋನೀಸ್ ಅಂದರೆ ತುಂಬಾ ಇಷ್ಟ. ಮಕ್ಕಳು ಇದ್ದಾಗ ತಿನ್ಬಿಡಲಿ, ದೊಡ್ಡದಾದ್ಮೇಲೆ ಇದ್ದೇ ಇರುತ್ತೆ ಡಯಟ್ ಅದು ಇದು ಅಂತ. ಆ್ಯಂಡ್ then ಇದನ್ನ ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ.
ನಿಮಗೆ ಬೇಕು ಅಂದರೆ ನೀವು ಚಿಲ್ಲಿ ಪೌಡರ್ನ ಹಾಕ್ಕೋಬಹುದು, ಬಟ್ ಮಕ್ಕಳು ತಿನ್ನುವಂಥ ವಿಚಾರ ಬಂದಾಗ ಈ ಅವಾಯ್ಡ್ ಚಿಲ್ಲಿ ಪೌಡರ್. ಚಿಲ್ಲೀಸ್ ಮಾತ್ರ ಜಸ್ಟ್ ದಪ್ಪ ದಪ್ಪವಾಗಿ ಹೆಚ್ಚಿ ಹಾಕಿದ್ದೀನಿ ಅಷ್ಟೇ, ಅದನ್ನಷ್ಟು ಖಾರ ಬಿಟ್ಕೊಳ್ಳಲ್ಲ. ಅವನು ಆರಾಮಾಗಿ ತೆಗೆದು ಹಾಕಿ ಚಿಲ್ಲೀಸ್ನ ತಿನ್ಬೋದು. ಮ್ಯಾನೀಸ್ that means ಈ ಪಾಸ್ತಾ. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ಪಾಸ್ತಾದಲ್ಲಿ ಉಪ್ಪಿನಂಶ ಇರುತ್ತೆ. ಮಯೋನೀಸ್ ಹಾಕಿದ್ದೀನಿ. ಒಂದು ಟೂ ಒನ್ ಮಿನಿಟ್ ಇದು ಸ್ವಲ್ಪ ಹಾಗೆ ಸಿಮ್ಮಲ್ಲೇ ಬೇಯ್ಕೊಳ್ಳಿ. ಅದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿಸ್ಕೊಂಡು ಮಾಡಿಕೊಂಡು ಇಳಿಸ್ಬಿಡ್ತೀನಿ. ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಸರ್ವ್ ಮಾಡಿದಾಗ ಆಶಿಗೆ ಸರ್ವ್ ಮಾಡಿಕೊಡ್ತೀನಿ, ಅವಾಗ ತೋರಿಸ್ತೀನಿ. ಈ ಸರಿ ನಾನು ತುಂಬ ಫುಲ್ ವೈಟ್ ಮಾಡಿದ್ದೀನಿ. ಏನು ಪಾಸ್ತಾ ಮಮ್ಮಿ ವೈಟ್ ಮಾಡು ಮಮ್ಮಿ, ವೈಟ್ ಕಲರ್ ಬೇಕು ನನಗೆ ಅಂತ ಕೇಳಿದ್ದೆ. ಲಾಸ್ಟ್ ಟೈಮ್ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ್ದಕ್ಕೆ ಅದು ರೆಡಿಶ್ ಆಗಿತ್ತು. ನನ್ನ ಒಂದು ವೀಡಿಯೋದಲ್ಲಿ ನೀವು ನೋಡಿದಾಗ ನಾನೇನು ಲಿಂಕ್ ಹಾಕ್ತೀನಿ ಪಾಸ್ತಾ ರೆಸಿಪಿ ಯಾವ ರೀತಿ ಮಾಡಬೇಕು ಅನ್ನೋದು, ಅದರ ವೀಡಿಯೋ ನೀವು ನೋಡಿದಾಗ ರೆಡಿಶ್ ಆಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ ಕಲರ್. ಬಟ್ ಈ ಸಾರಿ ನನ್ನ ಮಗ ನನಗೆ ವೈಟ್ ಕಲರ್ ಪಾಸ್ತಾ ಬೇಕು ಅಂತಂದ, ಸೊ ಚಿಲ್ಲಿ ಪೌಡರ್ನ ಅವಾಯ್ಡ್ ಮಾಡಿದ್ದೀನಿ ಅಷ್ಟೇ. ಸೊ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ನೋಡಿ ಈ ರೀತಿ ಆಗಿದೆ ಪಾಸ್ತಾ, ಫುಲ್ ವೈಟ್ ಆಗಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ, ಗ್ರೀನ್ ಆ್ಯಂಡ್ ವೈಟ್, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ರೆಡ್ ರೆಡ್ ಅಂದರೆ ಒಂದೇ ಒಂದು ಚಿಕ್ಕ ಟೊಮೆಟೊನ ಹೆಚ್ಚು ಹಾಕಿದ್ದೀನಿ ಟೇಸ್ಟಿಗೆ. ಆಲ್ಮೋಸ್ಟ್ ಆಯಿತು, ಈಗ ಸರ್ವ್ ಮಾಡ್ತೀನಿ. ನೋಡಿ ಸರ್ವ್ ಮಾಡಿದ್ದೀನಿ. ಈಗ ನನ್ನ ಮಗನಿಗೆ ಹೋಗಿ ಕೊಡ್ತೀನಿ, ನೋಡೋಣ ಒಂದು ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ. Let me see. ಈ ಒಂದು ಸಮ್ಮರ್ ವೆಕೇಷನ್ಸಲ್ಲಿ ಮಕ್ಕಳು ಅದು ಬೇಕು ಇದು ಬೇಕು ಅಂತ ಕೇಳ್ತಾನೇ ಇರ್ತಾರೆ. ಏನಾದರೂ ಈ ರೀತಿ ಮನೆಯಲ್ಲೇ ಮಾಡಿಕೊಟ್ರೆ ಅವ್ರಿಗೂ ಅವ್ರಿಗೆ ಇಷ್ಟ ಆಗಿರುವಂಥದ್ದು, ಅವ್ರು ತುಂಬಾ ಖುಷಿ ಪಟ್ಕೊಂಡು ಸಮ್ಮರ್ ವೆಕೇಷನ್ಸ್ನ ಸ್ಪೆಂಡ್ ಮಾಡ್ತಾರೆ. ಸೊ ನನ್ನ ಉದ್ದೇಶ ಇದೆ, ಅವ್ರನ್ನ ಖುಷಿಯಾಗಿಡ್ಬೇಕಷ್ಟೆ. Pasta
Thank you.
Taste it. ಹುಷಾರು, ತುಂಬ ಬಿಸಿ ಇದೆ.
गर्मी.
Super.
Super.
As you told, as you told, white colour pasta.
Hmm super. Thank you.
Welcome.
ನೋಡಿದ್ರಲ್ಲ ಎಷ್ಟು ಎಂಜಾಯ್ ಮಾಡ್ದ, ಎಷ್ಟು ಖುಷಿಯಾದ ಅಂತ. ಇದಕ್ಕಿಂತಲೂ ತಾಯಂದ್ರಿಗೆ ಇನ್ನೇನು ಬೇಕು ಅಲ್ವಾ? ಸೊ ನಾನು ಕೂಡ ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಪಾಸ್ತಾ, ಮಮ್ಮಿಗೂ ಕೂಡ ಹಾಕೊಡ್ತೀನಿ. She also loves pasta lot. So ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಇವತ್ತಿಗೆ ನನ್ನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇವತ್ತಿನ ಈ ವ್ಲಾಗ್ ತುಂಬಾ ಯೂಸ್ಫುಲ್ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ನಿಮಗೆ ಯೂಸ್ಫುಲ್ ಆಯ್ತಾ ಇಲ್ವಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ಇನ್ಫಾರ್ಮೇಷನ್, ನನ್ನ ಯಂಗರ್ ಸಿಸ್ಟರ್ ಅವಳ ಒಂದು ಯೂಟ್ಯೂಬ್ ಚಾನೆಲ್ ಅವಳು ಕೂಡ ಸ್ಟಾರ್ಟ್ ಮಾಡಿದ್ದಾಳೆ, ಗಾಯನ ಪ್ರಿಯ ಅಂತ. ಪ್ಲೀಸ್ ಅದಕ್ಕೂ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಹಾಗೂ ನನ್ನ ದೊಡ್ಡ ತಂಗಿ ನಿಖಿತಾ ಪ್ರಿಯ ಸೂಪರ್ ಟಿಪ್ಸ್ಗೆ ಯಾವ ರೀತಿ ನೀವು ಸಪೋರ್ಟ್ ಮಾಡ್ತಾ ಇದ್ದೀರೋ ಅದೇ ರೀತಿಯ ಸಪೋರ್ಟ್ ನನ್ನ ಸಣ್ಣ ತಂಗಿಗೂ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಅವಳ ಒಂದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಖಂಡಿತವಾಗಿ ಕೊಟ್ಟಿರ್ತೀನಿ. ಹೀಗೆ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೀವೆಲ್ಲರೂ ಹುಷಾರಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ. ತುಂಬ ಬಿಸಿಲಿದೆ, ತುಂಬ ಜಾಸ್ತಿ ಜಾಸ್ತಿ ನೀರು ಕುಡೀರಿ, ತಂಪಾಗಿಟ್ಕೊಳ್ಳಿ, ಮೊಸರನ್ನ ತಿನ್ನಿ, ಮಜ್ಜಿಗೆ ಕುಡೀರಿ, ವಾಟರ್ ಮೆಲನ್ ಗೊತ್ತಲ್ಲ, ವಾಟರ್ ಮೆಲನ್ ಅದೆಲ್ಲ ಚೆನ್ನಾಗಿ ತಿನ್ನಿ, ಎಳ್ನೀರು ಕುಡೀರಿ. ಅಫೋರ್ಡಬಲ್ ಇಲ್ಲ ಅಂದರೆ ಮನೆಯಲ್ಲೇ ಮಜ್ಜಿಗೆ ಮಾಡಿಸ್ಕೊಂಡು ಕುಡೀರಿ, ಅಮ್ಮನ ಹತ್ರ ಅಥವಾ ನೀವೇ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Bye, take care.